ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಎರಡು ಮೂರು ವಿಷಯಗಳನ್ನು ಸಂಕಲಿಸಿ ಇವತ್ತಿನ ಸಂಚಿಕೆಯನ್ನು ತಮ್ಮೆದುರಿಗೆ ಅರ್ಪಿಸ್ತಾ ಇದ್ದೇನೆ. ಮೊದಲನೇದಾಗಿ ನಿನ್ನೆ Coimbatore ಇನ Isha Foundation ನಲ್ಲಿ ನಡೆದಂಥ ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಇಬ್ಬರು ಅತಿಥಿಗಳು, ಒಬ್ಬರು Amitshah, ಇನ್ನೊಬ್ಬರು ಡಿ ಕೆ ಶಿವಕುಮಾರ್. ಇತ್ತೀಚೆಗೆ ಹಿಂದೂ ಧರ್ಮದ ಕುರಿತಾಗಿ ಅತಿ ಹೆಚ್ಚು ಸುದ್ದಿಯಲ್ಲಿರುವಂಥ ರಾಜಕಾರಣಿ ಯಾರಾದರೂ ಆಗಿದ್ದರೆ ಅದು ಕಾಂಗ್ರೆಸ್ಸಿನ ಡಿ ಕೆ ಶಿವಕುಮಾರ್. ಸ್ವತಃ ರಾಹುಲ್ ಗಾಂಧಿ, ಪ್ರಿಯಾಂಕಾ ವಾಡ್ರಾ, ಸೋನಿಯಾ ಗಾಂಧಿ ಯಾರೂ ಕುಂಭಮೇಳಕ್ಕೆ ಹೋಗದಿರುವಂಥ ಸಂದರ್ಭದಲ್ಲಿ ಈ ಡಿ ಕೆ she ಅನ್ನುವಂಥ ಕನಕಪುರದ ಬಂಡೆ ಪ್ರಯಾಗ್ರಾಜ್ಗೆ ಹೋಗತ್ತೆ. ಅಲ್ಲಿ ಸ್ನಾನ ಮಾಡಿ YogiAdityanath ಅವರ ವ್ಯವಸ್ಥೆಯನ್ನು ಹೊಗಳ್ತಾರೆ. ಹಾಗೆ ಹೊಗಳಿದ ತಕ್ಷಣ ಭಾರತೀಯ ಜನತಾ ಪಾರ್ಟಿಯ ಭಕ್ತರೇನಿದ್ದಾರೆ ಅವರು ಪುಳಕಿತಗೊಳ್ತಾರೆ. ನೋಡಿ ಹೇಗಿದೆ ನಮ್ಮಲ್ಲಿ ಎಷ್ಟು ಸಣ್ಣ ವಿಚಾರಕ್ಕೆ ನಾವು ಸಂತೃಪ್ತರಾಗಿಬಿಡ್ತೀವಿ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ನಮಗೆ ಬೇಕೇ ಆಗಿಲ್ಲ. ಈ ಮನುಷ್ಯ ಹೋಗಿ ಶತ್ರು ಸಂಹಾರ ಯಾಗ ಮಾಡಿಸ್ಕೊಂಡ್ಬರ್ತಾರೆ, ಅವಾಗ ಈತ ಹಿಂದೂ ಅಂತ ನಮ್ಗೆ ಅನಿಸೋದಿಲ್ಲ. ಇನ್ನೆಲ್ಲಿಯೋ ಹೋಗಿ ಚಂಡಿಕಾ ಹೋಮ ಮಾಡಿಸ್ತಾರೆ, ಅವಾಗ ನಮಗೆ ಹಿಂದೂ ಅನಿಸೋದಿಲ್ಲ. ಆದರೆ ಇಲ್ಲಿ ಬಂದು Mahakumbh ಮೇಳಕ್ಕೆ ಬಂದುಬಿಟ್ರಲ್ಲ ಅಂದ ತಕ್ಷಣ ನಮಗೇನೋ ಒಂದು ನೆಮ್ಮದಿ, ಡಿ ಕೆ ಶಿವಕುಮಾರ್ ನಮ್ಮ ಕಡೆ ಬಂದುಬಿಟ್ರು ಅಂತ. ಇದೇ ಡಿ ಕೆ ಶಿವಕುಮಾರು ರಾಮನಗರ ನಗರದ ಬಳಿ ಗೋಮಾಳದ ಜಾಗದಲ್ಲಿ ಸೋನಿಯಾ ಗಾಂಧಿಯವರನ್ನ ಸಂಪ್ರೀತಗೊಳಿಸಲಿಕ್ಕೆ ಯೇಸು ಬೆಟ್ಟ ಅಂತ ಹೆಸರಿಟ್ಟು ಜಗತ್ತಿನಲ್ಲಿಯೇ ಅತಿ ಎತ್ತರದ ಒಂದು ಯೇಸು ಕ್ರಿಸ್ತನ ಪ್ರತಿಮೆಯನ್ನು ಮಾಡಿಸಲಿಕ್ಕೆ ಪ್ರಯತ್ನ ಮಾಡಿದ್ರಲ್ಲ, ಅದನ್ನ ಯಾರಾದರೂ ಮಾಡಲಿಕ್ಕೆ ಸಾಧ್ಯವಾ? ಇದೇ ಡಿ ಕೆ ಶಿವಕುಮಾರು ಟಿಫಿನ್ ಬಾಕ್ಸ್ನಲ್ಲಿ ಬಾಂಬ್ ಇಟ್ಟ ಸಂದರ್ಭದಲ್ಲಿ ಅವರು ನಮ್ಮ ಬ್ರದರ್ಸ್ ಅವ್ರ ಬಗ್ಗೆ ಮಾತಾಡಬೇಡಿ ಅಂದಿದ್ರಲ್ಲ, ಇದನ್ನು ನಾವು ಮರೆಯೋಕ್ಕೆ ಸಾಧ್ಯವಾ? ಮೊನ್ನೆ ಮೈಸೂರಿನ ಉದಯಗಿರಿಯಲ್ಲಿ ಒಂದಷ್ಟು ಪುಂಡ ಪೋಖರಿಗಳು ಪೊಲೀಸ್ ಠಾಣೆಯ ಮೇಲೆ ಕಳ್ಳು ತೂ ಕಲ್ಲು ತೂರಿದ ಸಂದರ್ಭದಲ್ಲಿ ದುಷ್ಕರ್ಮಿಗಳು ಅವರು ಸಣ್ಣ ಸಣ್ಣ ಹುಡುಗರು ಏನೋ ಕಲ್ಲು ತೂರಿದಾವೆ ಅಂತ ಬಚ್ಚೆಲೋಗೆ ಸಣ್ಣ ಸಣ್ಣವರಿದ್ದಾರೆ ಅಂತೇಳಿ ಈತ ಹೇಳಿದ್ರಲ್ಲ, ಇದನ್ನು ಕ್ಷಮಿಸಲಿಕ್ಕೆ ಸಾಧ್ಯವಾ? ಒಂದು Mahakumbh ಮೇಳಕ್ಕೆ ಬಂದು ಸ್ನಾನ ಮಾಡಿದ ತಕ್ಷಣ ಆತನ ಎಲ್ಲ ನೂರು ಪಾಪಗಳನ್ನು ವಜಾ ಆಗೋದಾದರೆ ಯಾರು ಬೇಕಾದರೂ ನಾವು ಆ ಮಹಾಕುಂಭಕ್ಕೆ ಹೋಗಿ ನಮ್ಮ ಎಲ್ಲ ಪಾಪಗಳನ್ನು ತೊಳ್ಕೊಂಡ್ಬಿಡ್ಬೋದು. ಹಾಗೆಲ್ಲ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಸ್ನೇಹಿತರೆ, ಒಂದು ವಿಷಯವನ್ನು ನೆನಪಿಡಿ, ನಾವು ಹಿಂದೂಗಳು ಜಾಗೃತರಾಗಿರೋಣ, ಬಹಳ ಬೇಗ ಮೈ ಮರೆಯೋದು ಬೇಡ. ನಮ್ಮಲ್ಲಿ ಏನಾಗತ್ತೆ, ನಮ್ಮನ್ನು ಸಂಪ್ರೀತಗೊಳಿಸೋದು ಭಾಳ ಸುಲಭ ಅಂತ ನಮ್ಮ ಎದುರುಗಡೆ ಇರುವಂಥ ವಿರೋಧಿಗಳಿಗೆ ತುಂಬ ಚೆನ್ನಾಗಿ ಗೊತ್ತಿದೆ.
DKShivakumar Amitshah ಇರುವಂಥ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ ಅಂದರೆ ಅದರಿಂದ ಭಾಳಷ್ಟು ಮಸಲತ್ತುಗಳಿರ್ತವೆ, ಭಾಳಷ್ಟು ತಂತ್ರಗಾರಿಕೆ ಇರುತ್ತೆ, ಅದರ ಹಿಂದೆ ಬಹಳಷ್ಟು ಲೆಕ್ಕಾಚಾರಗಳನ್ನು ನಡೆದಿರ್ತವೆ. ಇಲ್ಲದೆ ಹೋದರೆ ಸೋನಿಯಾ ಗಾಂಧಿ ಅವ್ರನ್ನ ಎದುರಿಗೆ ಹಾಕಿಕೊಂಡು ಡಿ ಕೆ ಶಿವಕುಮಾರು ಇಶಾ ಫೌಂಡೇಶನ್ಗೆ ಬರಲಿಕ್ಕೆ ಸಾಧ್ಯವಾ? ಮಹಾಶಿವರಾತ್ರಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕೆ ಸಾಧ್ಯವಾ? ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ಯಾಕೆಂದರೆ ಯಾವ ಅಮಿತ್ ಶಾ ಅವರನ್ನು ಸ್ವತಃ ಆತ ಗುಜರಾತಿನಲ್ಲಿ ಹೋಮ್ ಮಿನಿಸ್ಟರ್ ಆಗಿದ್ದಂಥ ಸಂದರ್ಭದಲ್ಲಿ ಗಡೀಪಾರು ಮಾಡಿದಂಥ ಹೆಣ್ಮಗಳು ಈಕೆ ಸೋನಿಯಾ ಗಾಂಧಿ. ಇದೇ ನರೇಂದ್ರ ಮೋದಿ ಮೇಲೆ ಕೊಲೆಗಡುಕ ಅಂತ ಹೇಳಿ ಅವರ ಮೇಲೆ ಇನ್ನಿಲ್ಲದ ಕೇಸುಗಳನ್ನ ಹಾಕಿಸಿ, ಎಸ್ ಐ ಟಿ ಹಾಕಿಸಿ ಇನ್ನಿಲ್ಲದ ಹಾಗೆ ಉಪದ್ರವ ಕೊಟ್ಟಂಥ ಹೆಣ್ಮಗಳು ಸೋನಿಯಾ ಗಾಂಧಿ. ಅವರು ರಾಜಕೀಯವನ್ನು ಮಾಡ್ತಾ ಇಲ್ಲ, ರಾಜಕೀಯ ಸೇಡನ್ನು ಮಾಡ್ತಾ ಇರುವಂಥ ಕುಟುಂಬ. ಅಂಥವರ ಕುಟುಂಬವನ್ನು ಎದುರಿಗೆ ಹಾಕ್ಕೊಂಡು D K Shivakumar, Amit Shah, ಈ ಕಡೆ JaggiVasudev, ಪಕ್ಕದಲ್ಲಿ ಡಿ ಕೆ ಶಿವಕುಮಾರ್ ಕೂತ್ಕೊಂಡು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕೆ ಸಾಧ್ಯವಾ? ಆಲೋಚನೆ ಮಾಡಿ ನೋಡಿ. ಹಿಂದೆ ತುಂಬ ಲೆಕ್ಕಾಚಾರವನ್ನು ಮಾಡಿರ್ತಾರೆ. ಹಿಂದೂಗಳನ್ನು ಓಲೈಸಲಿಕ್ಕಾಗಿ ಆತ ಈ ಕೆಲಸ ಮಾಡಿರೋದಿಲ್ಲ. ತನ್ನ ರಾಜಕೀಯ ಭವಿಷ್ಯವನ್ನು ಹೇಗೆ ಉಜ್ವಲಗೊಳಿಸಿಕೊಳ್ಳಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಮಾಡಿರುವಂಥ ಕೆಲಸ ಅನ್ನೋದು ಯಾವತ್ತೂ ಮರಿಬಾರ್ದು. ನಾನು ಹಿಂದುವಾಗಿ ಹುಟ್ಟಿದ್ದೇನೆ, ಹಿಂದುವಾಗಿಯೇ ಸಾಯ್ತೀನಿ ಅಂತ ಹೇಳ್ತಾ ಇದ್ದಾರಲ್ಲ, ಅದ್ರ ಹಿಂದೆ ಎಷ್ಟು ಲೆಕ್ಕಾಚಾರ ಇದ್ದಾವೆ ಅನ್ನೋದನ್ನು ಆಲೋಚನೆ ಮಾಡಿ. ಸುಲಭವಾಗಿ ಯಾವುದೇ ಒಬ್ಬ ವ್ಯಕ್ತಿ ಒಂದು ಕಾರ್ಯಕ್ರಮ ಬಂದ ತಕ್ಷಣ ಅಥವಾ ಯಾವುದೋ ಒಂದು ಕುಂಭಮೇಳದಲ್ಲಿ ಪಾಲ್ಗೊಂಡ ತಕ್ಷಣ ಆತನ ಹಿಂದಿನ ಎಲ್ಲ ಇದನ್ನು ಮರೆತು ಬಿಡ್ಲಿಕ್ಕೆ ಸಾಧ್ಯವಾ? ನೀವು ಯೋಚನೆ ಮಾಡಿ ನೋಡಿ. ಇದರ ಜೊತೆ ಇದೇ ಸಂದರ್ಭದಲ್ಲಿ ಇನ್ನೊಂದು ವಿಷಯ ಭಾಳ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗ್ತಾ ಇರುವಂಥದ್ದು ಏನು? JaggiVasudev ಅವರ ಈ ಸನ್ಯಾಸಿ ಜೀವನದ ಮೊದಲ ಜೀವನ ಏನಿದೆಯಲ್ಲ, ಆ ಜೀವನದ ಫೋಟೋಗಳನ್ನು ಮತ್ತೆ ಯಥಾ ಪ್ರಕಾರ ಈ ವರ್ಷವೂ ಕೂಡ ವೈರಲ್ ಮಾಡುವಂಥ ಕೆಲಸ ನಡೀತಾ ಇದೆ. ಅವರ ಪತ್ನಿಯ ಜೊತೆ ಇರುವಂಥ ಅವರ ಫೋಟೋಗಳು, ಅವರ ಹಿಂದಿನ ಹಿಪ್ಪಿ ಜೀವನದ ಫೋಟೋಗಳು, ಇದನ್ನೆಲ್ಲ ಹಾಕಿ ಈತ ಸನ್ಯಾಸಿಯಾ ಅಂತ ಇವರ ಪ್ರಶ್ನೆಯನ್ನು ಕೇಳಲಿಕ್ಕೆ ಶುರು ಮಾಡಿದ್ದಾರೆ. ನೋಡಿ, ಪ್ರತಿಯೊಬ್ಬ ಸನ್ಯಾಸಿಗೂ ಕೂಡ ಒಂದು ಒಂದು ಪೂರ್ವ ಜನ್ಮ ಅಂತ ಇರುತ್ತೆ. ಯಾವಾಗಲೂ ಸನ್ಯಾಸಿ ಸನ್ಯಾಸವನ್ನು ಸ್ವೀಕಾರ ಮಾಡುವಾಗ ತನ್ನ ಶ್ರಾದ್ದ ಕರ್ಮಗಳನ್ನು ಮಾಡಿ ತನ್ನ ಶ್ರಾದ್ದವನ್ನು ತಾನೇ ನೆರವೇರಿಸಿ ತದನಂತರ ಸನ್ಯಾಸಿ ಆಗ್ತಾನೆ. ಹಿಂದೂ ಧರ್ಮದಲ್ಲಿರುವಂಥ ಪರಂಪರೆ ಇದು. ಯಾಕೆಂದರೆ ಹಿಂದಿನ ಜೀವನಕ್ಕೆ ತಿಲಾಂಜಲಿಯನ್ನು ಹಾಡುವ ಮೂಲಕ, ಎಳ್ಳು ನೀರು ಬಿಡುವ ಮೂಲಕ ಹೊಸ ಜೀವನವನ್ನು ನಾನು ಇವತ್ತಿನಿಂದ ಪ್ರಾರಂಭ ಮಾಡ್ತಾ ಇದ್ದೀನಿ. ದೇಹ ಇದೇ ಇರಬಹುದು, ಶರೀರ ಇದೆ, ಆದರೆ ಆತ್ಮವನ್ನು ಬದಲಿಸ್ತಾ ಇದ್ದೀನಿ ಅಂತ ಹೇಳುವಂಥ ಪ್ರಕ್ರಿಯೆಯಾಗಿ ಇಂಥದ್ದೊಂದು ಕ್ರಿಯೆಯನ್ನು ಮಾಡಿಸಲಾಗತ್ತೆ. ಹಿಂದೆ ಅವರು ಏನು ಮಾಡಿದರು, ಅವರು ಎಲ್ಲಿ ಹೋಗಿದ್ರು, ಯಾರಿಂದ ಸಾಲ ತೊಗೊಂಡಿದ್ರು, ಯಾರ ಜೊತೆ ಜಗಳಾಡಿದ್ರು, ಅದನ್ನು ಕಟ್ಕೊಂಡು ನಮ್ಗೆ ಏನ್ರಿ ಆಗಬೇಕು? ಇವತ್ತು ಜಗ್ಗಿ ವಾಸುದೇವ್ ಅನ್ನುವಂಥ ಒಬ್ಬ ಸಂತ ಲಕ್ಷೋಪಲಕ್ಷ ಜನರ ಜೀವನದಲ್ಲಿ ಶಾಂತಿ ನೆಮ್ಮದಿ ನೆಲೆಸುವ ಹಾಗೆ ಮಾಡ್ತಾ ಇದ್ದಾರೆ. ಈ ದೇಶದಲ್ಲಿ ಹಿಂದೂ ಧರ್ಮದ ಪ್ರತೀಕವಾಗಿ, ಹಿಂದೂ ಧರ್ಮದ ಅಸ್ಮಿತೆಯಾಗಿ ಹೊರಹೊಮ್ತಾ ಇದ್ದಾರೆ. ಜಾಗತಿಕ ಮಟ್ಟದಲ್ಲಿ ನಮ್ಮ ಪರಂಪರೆಯನ್ನು, ನಮ್ಮ ಸನಾತನತೆಯನ್ನು ಸಾರ್ತಾ ಇದ್ದಾರೆ. ಅದಕ್ಕಿಂತ ಹೆಚ್ಚಿನ್ನೇನು ಬೇಕು? ನನಗೆ ಸ್ವಾಮಿ ಸುಖಬೋಧಾನಂದ ಅವರು ಹೇಳಿದಂಥ ಒಂದು ಪ್ರವಚನ ನೆನಪಿಗೆ ಬರ್ತಾ ಇದೆ. ಇಪ್ಪತ್ತೈದು ವರ್ಷಗಳ ಹಿಂದಿನ ಒಂದು ಆಡಿಯೋ ಕೇಳಿದ್ದೆ. ನಮಗೆ ಆಡಿಯೋ ಕ್ಯಾಸೆಟ್ಗಳಿರ್ತಿದ್ವು. ಅವ್ರು ಹೇಳ್ತಾರೆ, ಸಂತ ಉಪನ್ಯಾಸ ಮಾಡುವಾಗ ಸತ್ಸಂಗದಲ್ಲಿ ಆತ ಯಾವ ವಿಷಯವನ್ನು ಬೋಧನೆ ಮಾಡ್ತಾ ಇದ್ದಾನೆ ಅಂತ ಕೇಳಬೇಕೇ ವಿನಾ ಆತ ಕೈ ಮಾಡುವಾಗ ಆತನ ಕೈಯಲ್ಲಿ ಯಾವ ವಾಚ್ ಇದೆ ಅಂತ ನೋಡ್ಲಿಕ್ಕೆ ಹೋಗಬಾರ್ದು. ನಾವು ಕೈಯಲ್ಲಿರೋ ವಾಚು ರ್ಯಾಡೋ ವಾಚು ಅಂತ ನೋಡ್ತಾ ಇದ್ಬಿಟ್ರೆ ಆತ ಹೇಳುವ ಮಾತುಗಳು ನಮಗೆ ಕೇಳಿಸೋದಿಲ್ಲ ಅಂತ. ಎಂಥ ತಾತ್ಪರ್ಯ ಇದೆ ಈ ಮಾತಿನಲ್ಲಿ ನೋಡಿ. ಇವತ್ತು ಜಗ್ಗಿ ವಾಸುದೇವ್ಗೆ ತಮಿಳುನಾಡಿನಲ್ಲಿ ಕಿರುಕುಳ ಕೊಡ್ತಾರೆ. ಯಾಕೆ ಅಂದರೆ ಈತ ಒಬ್ಬ ಕನ್ನಡಿಗ ಅಂತೇಳಿ. ಕರ್ನಾಟಕದಲ್ಲಿ ಆತನನ್ನು ಯಾರೂ ಓಲೈಸ್ಲಿಕ್ಕೆ ಹೋಗೋ, ಆತನನ್ನು ಒಪ್ಪಿಕೊಳ್ಳಲಿಕ್ಕೆ ಭಾಳಷ್ಟು ಜನ ಸಿದ್ಧರಾಗುವುದಿಲ್ಲ. ಏಕೆಂದರೆ ಈತ ತಮಿಳುನಾಡಿನಿಂದ ಬಂದಿದ್ದಾರೆ ಅಂತ. ನನಗೆ ಈ ಮಾತನ್ನು ಅವರು ಹಿಂದೆ ತಾಜ್ ವೆಸ್ಟ್ ಎಂಡ್ ಹೋಟ್ಲಲ್ಲಿ ಹೇಳಿದರು. ನನ್ನ ಅತಿ ದೊಡ್ಡ ಸಮಸ್ಯೆ ಏನಂದರೆ, ನಾನು ಕನ್ನಡಿಗ, ಚಾಮುಂಡಿ ಬೆಟ್ಟದಲ್ಲಿ ನಾನು ಕುತ್ಕೊಂಡು ನನ್ನ ಜೀವನವನ್ನು ಕಳೆದಂಥ ಮನುಷ್ಯ. ನಾನು ಅಲ್ಲಿ ಬಂದಾಗ ಈತ ತಮಿಳಿಗ ಅಂತ ಎಲ್ಲರೂ ಹೇಳ್ತಾರೆ. ಇಲ್ಲಿ ತಮಿಳುನಾಡಿಗೆ ಬಂದರೆ ಈ ಕನ್ನಡ ಕರ್ನಾಟಕದಿಂದ ಬಂದಿದಂತೆ. ಒಬ್ಬ ಸನ್ಯಾಸಿಗೆ, ಒಬ್ಬ ಸಂತನಿಗೆ ಆತನ ಜೀವನ ಜಂಗಮ ಜೀವನ. ಆತನಿಗೆ ಇವತ್ತು ಚಿಕ್ಕಬಳ್ಳಾಪುರದ ಆಶ್ರಮ ಇರುತ್ತೆ, ನಾಳೆ Coimbatore ಇನ ಆಶ್ರಮ ಇರುತ್ತೆ, ಮತ್ತೊಂದು ದಿವಸ ನ್ಯೂಯಾರ್ಕು, ಮತ್ತೊಂದು ದಿವಸ ಬ್ರಾಜಿಲು, ಇವತ್ತು ಇನ್ನೊಂದು ದಿವಸ ಗುಲ್ಬರ್ಗ, ಎಲ್ಲಿ ಬೇಕಾದರೂ ಆತ ಸಂಚರಿಸಬಲ್ಲ. ಹಾಗಿರುವಂಥ ಜೀವನ ಅವರದಾಗಿರುತ್ತೆ. ಅದನ್ನು ಕಟ್ಕೊಂಡು ನಮಗೇನಾಗಬೇಕಾಗಿರುತ್ತೆ, ಅವರಿಂದ ಈ ಈ ಸಮಾಜಕ್ಕೆ ಏನು ಲಭ್ಯ ಆಗತ್ತೆ ಅನ್ನೋದನ್ನು ನೋಡಬೇಕಲ್ವ. ಇನ್ನು Amitshah ಅವ್ರು ಬಂದಿರೋದು, Amitshah ಅವ್ರು ಬಂದಿರುವಂಥ ಕಾರ್ಯಕ್ರಮ ತುಂಬ ಸೊಗಸಾಗಿತ್ತು. ನನಗೆ ಯಾಕೆ ಇಷ್ಟ ಆಯಿತು ಅಂದರೆ, Amitshah ಅವ್ರಿಗೆ ಹಾರವನ್ನು, ಪುಷ್ಪಮಾಲೆಯನ್ನು ತೋಡಿಸ್ಲಿಕ್ಕೆ ಹೋಗ್ತಾರೆ ಜಗ್ಗಿ ವಾಸುದೇವ್ Sadhguru. ಆ ಸಂದರ್ಭದಲ್ಲಿ Amitshah ಆ ಹಾ ಮಾಲ ಮಾಲೆಯನ್ನು ಸ್ವೀಕರಿಸುವುದಿಲ್ಲ, ತೆಗೆದು ಅದೇ ಹಾರವನ್ನು ಜಗ್ಗಿ ವಾಸುದೇವ್ ಅವ್ರಿಗೆ ಹಾಕ್ತಾರೆ. ಒಬ್ಬ ವ್ಯಕ್ತಿಯ ನಡೆ ಹೇಗಿರುತ್ತೆ ಅಂತ ಇದನ್ನು ನೋಡಿದಾಗ ನಮ್ಗೆ ಗೊತ್ತಾಗತ್ತೆ. ಎಲ್ಲ ಕಾರ್ಯಕ್ರಮಗಳಲ್ಲಿ ಒಬ್ಬ ಭಕ್ತನಾಗಿ Amitshah ಅವರು ಪಾಲ್ಗೊಂಡದ್ದು ನನಗೆ ಭಾಳ ಖುಷಿಯನ್ನು ಕೊಟ್ಟಂಥ ವಿಚಾರ. ತಮಿಳುನಾಡಿನಲ್ಲಿ ಇವತ್ತು ಹಿಂದೂ ಧರ್ಮದ ವಿರುದ್ಧ ಮಸಲತ್ತು ಮಾಡ್ತಾ ಇರುವಂಥ ಒಂದು ಕುಟುಂಬ ರಾಜಕಾರಣದ ಗದ್ದುಗೆಯಲ್ಲಿ ಕೂತಿರೋದು. ಒಬ್ಬ MKStalin, ಇನ್ನೊಬ್ಬ ಆತನ ಮಗ UdayanidhiStalin, ಇನ್ನು ಎ ರಾಜ, ಅವರ ಇಡೀ ಕುಟುಂಬವನ್ನು ತಗೊಳ್ಳಿ, ದಯಾನಿಧಿ ಮಾರನ್, ಎಲ್ಲರೂ ಕೂಡ ಹಿಂದೂ ಧರ್ಮದ ವಿರುದ್ಧ ಮಸಲತ್ತು ಮಾಡ್ತಾ ಇದ್ದಾರೆ. ಅವರ ಮಧ್ಯೆ ದಶಕ ದಶಕಗಳಿಂದ ಹಿಂದೂ ಧರ್ಮದ ಅಸ್ಮಿತೆಯಾಗಿ ಜಗ್ಗಿ ವಾಸುದೇವಲ್ಲಿ ಕೂತಿದಾರಲ್ಲ, ಅದಕ್ಕೆ ನಾವು ಸಂತೋಷ ಪಡಬೇಕಲ್ವ, ಕಾರಣಗಳನ್ನು ತೋರಿಸ್ಬಾರ್ದಲ್ವ. ಇನ್ನು ಎರಡನೇ ವಿಷಯ ಎರಡನೇ ವಿಷಯ ಇವತ್ತು ನಮ್ಮ ನನ್ನ ಫೇವರಿಟ್ ಹೀರೋ ಬಾಬಾಜಿ ಮತ್ತೆ ಪ್ರಯಾಗರಾಜ್ಗೆ ಬಂದಿದ್ದರು, ಸಮಾರೋಪ ಮಾಡ್ಕೊಳ್ಳಿಕ್ಕೆ ಬಂದಿದ್ದರು. ಬಂದವರು ಮತ್ತೆ ಯಥಾ ಪ್ರಕಾರ ತ್ರಿವೇಣಿ ಸಂಗಮದಲ್ಲಿ ಮೀತಾರೆ. ಮೀದ ನಂತರ ಮಿಂದ ನಂತರ ಬಂದು ಅದಕ್ಕಿಂತ ಮುಂಚೆ ಭಾಳ ದೊಡ್ಡ ಕೆಲಸವನ್ನು ನೆರವೇರಿಸ್ತಾರೆ ಅವರು. ಏನಂದರೆ ಅಲ್ಲಿರುವಂಥ ಸಫಾಯಿ ಕರ್ಮಚಾರಿಗಳ ಜೊತೆ ಸೇರಿ ತಾವೂ ಕೂಡ ಸಫಾಯಿ ಕರ್ಮಚಾರಿಯ ಬಟ್ಟೆಯನ್ನು ಧರಿಸಿ ಕೈಗೆ ಗ್ಲೌಸ್ ಹಾಕ್ಕೊಂಡು ಒಬ್ಬ ಸೇವಕನ ಹಾಗೆ ಅಲ್ಲಿದ್ದಂಥ ಮಲಿನತೆಯನ್ನು, ಕಶ್ಮಲವನ್ನು ಎತ್ತಿ ಎತ್ತಿ ಹೆಕ್ಕಿ ಹಾಕ್ತಾರೆ. ಒಬ್ಬ ಮುಖ್ಯಮಂತ್ರಿ ಲಕ್ಷಾಂತರ ಜನ ಸಫಾಯಿ ಕರ್ಮಚಾರಿಯನ್ನು ನಾಲ್ಕು ಲಕ್ಷ ಹೆಕ್ಟೇರ್ ಜಾಗದಲ್ಲಿ ಕೆಲಸಕ್ಕೆ ಬಿಟ್ಟಂಥ, ನಲವತ್ತೈದು ದಿವಸ ಅಲ್ಲಿ ಸೇವೆಗೆ ಬಿಟ್ಟಂಥ ವ್ಯಕ್ತಿ ಕೊನೆಯ ದಿವಸ ಬಂದ ಭಕ್ತಾದಿಗಳಿಂದ ಅಲ್ಲಿ ಉಂಟಾದ ಮಲಿನತೆಯನ್ನು ಶುದ್ಧಗೊಳಿಸಲಿಕ್ಕಾಗಿ ತಾನೇ ಪೋಷಾಕು ಧರಿಸುತ್ತಾರೆ, ತಾನೇ ಸ್ವತಃ ತನ್ನ ಕೈಯಿಂದ ಕರಸೇವೆಯನ್ನು ಮಾಡ್ತಾರೆ. ಎರಡು ಕಣ್ಣು ಸಾಲದು. ಇದಕ್ಕಿಂತ ಆದರ್ಶ ಇನ್ಯಾವುದಿದೆ ದಯವಿಟ್ಟು ನನಗೆ ಹೇಳಿ. ಅದಾದ ಮೇಲೆ ಅದಾದ ಮೇಲೆ ಗಂಗೆಯಲ್ಲಿ ಮಿಂದು, ಅದಾದ ಮೇಲೆ ಯಾವ ಸಫಾಯಿ ಕರ್ಮಚಾರಿಗಳು ಇರ್ತಾರಲ್ಲ ಅವ್ರ ಜೊತೆ ಪಂಕ್ತಿ ಭೋಜನವನ್ನು ಮಾಡ್ತಾರೆ, ಸಹ ಪಂಕ್ತಿ ಭೋಜನವನ್ನು ಮಾಡ್ತಾರೆ. ಇದು ಈ ದೇಶದ ಆದರ್ಶ, ಇದು ಹಿಂದೂ ಧರ್ಮದ ವೈಶಿಷ್ಟ್ಯ. ಇದು ಬಹಳಷ್ಟು ಜನರಿಗೆ ಅರ್ಥವೇ ಆಗೋದಿಲ್ಲ. ಯೋಗಿ ಆದಿತ್ಯನಾಥನ ಬಾಬಾಜಿ ಅಂತ ನಾ ಯಾಕೆ ಕರಿತೀನಿ ಈಗಾದರೂ ನಿಮಗೆ ಅರ್ಥ ಆಗಿದೆ ಅನ್ಕೋತೀನಿ. ಮೂರನೇದಾಗಿ ಇವತ್ತು ಕ್ಯಾಬಿನೆಟ್ನಲ್ಲಿ ಒಂದು ವಿಶೇಷವಾದಂಥ ಬಿಲ್ಲನ್ನು ಪಾಸ್ ಮಾಡಿದರು. ಸಂಸತ್ತಿನಲ್ಲಿ ಮಂಡನೆ ಆಗತ್ತೆ, ಪಾಸ್ ಆಗತ್ತೆ, ಅದು ಬೇರೆ ವಿಚಾರ. ಸಂಸತ್ತಿನಲ್ಲಿ ಅದಕ್ಕೊಂದು ಹೊಸ ಹೆಸರು ಕೊಡಲಾಯಿತು. ನಿಮಗೆ ಗೊತ್ತಿದೆ, Waqf Amendment Act two thousand twenty four ಅಂತ ಇದ್ದದ್ದು ನಿಮ್ಗೆ ಗೊತ್ತಿರುವಂಥ ವಿಚಾರ. ಅದನ್ನು ಅದಕ್ಕೆ ಈಗ ಹೊಸ ಹೆಸರನ್ನು ಕೊಡಲಾಗಿದೆ, UMEED ಅಂತ ಹೆಸರು ಕೊಡಲಾಗಿದೆ. ಸಂಪುಟ ಇದಕ್ಕೆ ಅಸ್ತು ಮಾಡುತ್ತೆ, ಒಪ್ಕೊಳ್ಳುತ್ತೆ, ಪಾಸ್ ಮಾಡುತ್ತೆ ಈ ಬಿಲ್ನ. ಇದರ ಹೆಸರು Unified Waqf Management Empowerment Efficiency and Development Bill ಅಂತ ಹೆಸರಿಟ್ಟಿದ್ದಾರೆ ಇದಕ್ಕೆ. ನೋಡಿ, UMEED ಅಂದರೆ ನಾವು ಕಾಣುವಂಥ ಕನಸುಗಳು, ನಮ್ಮ ಮುಂದೆ ಏನಿದೆ ಅಂತ. ಆ ರೀತಿಯಾದಂಥ ಹೆಸರು ಮುಂದೆ ಸಕಾರಾತ್ಮಕವಾಗಿ ಇಸ್ಲಾಂ ಧರ್ಮದವರಿಗೆ ಅನುಕೂಲ ಆಗಲಿ ಎನ್ನುವ ರೀತಿಯಲ್ಲಿ ಇದಕ್ಕೆ ಹೆಸರನ್ನು ಸೂಚಿಸಲಾಗಿದೆ. ಇದರ ಮೂಲಕ ಏನಾಗುತ್ತೆ, ಯೂನಿಫೈಡ್ ಅಂದರೆ ಎಲ್ಲವನ್ನೂ ಸೇರಿಸಿದಂಥ, ವಕ್ಫ್ ಮ್ಯಾನೇಜ್ಮೆಂಟ್ ಅದರ ಆಡಳಿತ, ಎಂಪವರ್ಮೆಂಟ್ ಅದರ ಸಬಲೀಕರಣ, ಅದರ ಕ್ಷಮತ್ವ ಎಫಿಷಿಯನ್ಸಿ ಆ್ಯಂಡ್ ಡೆವಲಪ್ಮೆಂಟ್ ಅದರ ಅಭಿವೃದ್ಧಿ, ಇಷ್ಟನ್ನೂ ಸೇರಿಸಿದಂಥ ಒಂದು ಬಿಲ್ಲನ್ನು ಈಗ ತಿದ್ದುಪಡಿಯಲ್ಲ, ಈಗ ಬಿಲ್ಲನ್ನು ಅದು ಪಾಸ್ ಮಾಡಲಿದೆ. ಸಂಪುಟದಲ್ಲಿ ಇವತ್ತು ಪಾಸ್ ಆಗೋಯ್ತದು. ಅಲ್ಲಿಗೆ ಮೋದಿಯವರು ಶತಾಯುಗತಾಯ ಈಗ ಬರುವಂಥ ಮಾರ್ಚ್ ಹತ್ತನೇ ತಾರೀಕಿನ ಸೆಷನ್ನಲ್ಲಿ, ಸಂಸತ್ತಿನ ಅಧಿವೇಶನದಲ್ಲಿ ಇದನ್ನು ಪಾಸ್ ಮಾಡಿಸಿ ಇದೇ ಅಧಿವೇಶನದಲ್ಲಿ ಇದು ಕಾರ್ಯಗತಗೊಳ್ಳಲಿದೆ, ಅನುಷ್ಠಾನಗೊಳ್ಳಲಿದೆ. ಇದಕ್ಕಿಂತ ಒಬ್ಬ ಪ್ರಧಾನಮಂತ್ರಿ ದೊಡ್ಡ ಕೆಲಸ ಇನ್ಯಾವುದು ಮಾಡಲಿಕ್ಕೆ ಸಾಧ್ಯ ರೀ? ಆ ಕಡೆ ಯೋಗಿ ಬಾಬಾ ಜಗತ್ತೇ ನಿಬ್ಬೆರಗಾಗುವಂಥ Mahakumbh ವನ್ನು ಮಾಡಿ ತೋರಿಸಿದರು. ಈ ದೇಶದ ರಾಷ್ಟ್ರದ ಪ್ರಧಾನಿ ಶಾಪಗ್ರಸ್ತವಾಗಿದ್ದಂಥ, ಭಾರತ ದೇಶಕ್ಕೆ ಶಾಪಗ್ರಸ್ತವಾಗಿದ್ದಂಥ ಒಂಬತ್ತು ಲಕ್ಷ ಹೆಕ್ಟೇರ್ ಅನಧಿಕೃತ ವಕ್ಫ್ ಆಸ್ತಿಗೆ ತಿಲಾಂಜಲಿ ಇಡುವಂಥ ಬಿಲ್ಲನ್ನು ಪಾಸ್ ಮಾಡ್ತಾ ಇದ್ದಾರೆ. ಇದಕ್ಕಿಂತ ಭಾಗ್ಯ ಇನ್ನೇನು? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.